ನೆಲಮಂಗಲ ಯೋಜನಾ ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ಮಾಚೊನಾಯಕನಹಳ್ಳಿ ಎಂ ಕೆ ನಾಗರಾಜ್ ಆಯ್ಕೆ. ಸ್ನೇಹಿತರು ಮತ್ತು ಹಿತೈಷಿಗಳಿಂದ ಅಭಿನಂದನೆ.
ಹಾಕಿ ಅಂತಣ್ಣ, ಹಾಕಿ ಕಾಂತಣ್ಣ, ಹಾಕಿ ಕಾಂತಣ್ಣ.
ಬಾಬು ಈ ಕಡೆ ಬರೋ, ಈ ಕಡೆ ಬರೋ.
ಒಂಚೂರು ಹಿಂದೆ ಬಾಪೂಜಿ.
ಮುಂದ್ರಮ್ಮ ಸರ್, ಝೂಮ್ ಮಾಡ್ರಿ. ಏನೋ ಒಂದು ರೆಡ್ ಮಾರ್ಕ್ ಇದೆಯಲ್ಲ.
ಓಕೆ.
ಈ ಸಂದರ್ಭದಲ್ಲಿ ಮುಖಂಡರಾದ ಬಿಜಿ ವಾಸು ಅವರು ಮಾತನಾಡಿ, ಎಂಕೆ ನಾಗರಾಜು ಅವರು ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದೇ ಅಲ್ಲದೆ ಹೆಚ್ಚಿನ ಸಮಾಜಮುಖಿ ಕಾರ್ಯಗಳಲ್ಲಿ ತಮ್ಮನ್ನ ತೊಡಗಿಸಿಕೊಂಡಿದ್ದು ಪ್ರಾಧಿಕಾರದ ನೂತನ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವುದು ಸಂತೋಷದಾಯಕ ವಿಷಯವಾಗಿದೆ. ನಾಗರಾಜು ಅವರನ್ನ ಪ್ರಾಧಿಕಾರದ ಅಧ್ಯಕ್ಷರಾಗಿ ಆಯ್ಕೆ ಮಾಡಲು ಕಾರಣೀಭೂತರಾದ ಶಾಸಕ ಎನ್ ಶ್ರೀನಿವಾಸ್ ಅವರಿಗೆ ಅಭಿನಂದನೆ ತಿಳಿಸಿದರು.
ನಾಗರಾಜ್ ಅವರು ಈಗಿನ ಆ, ಅಧ್ಯಕ್ಷ, ನೆಲಮಂಗಲ ಪ್ಲಾನಿಂಗ್ ಅಥಾರಿಟಿಗೆ ಅಧ್ಯಕ್ಷರಾಗಿದ್ದಾರೆ. ಅದಕ್ಕೆ ಶುಭ ಕೋರಲು ಬಂದಿದ್ದೀನಿ. ಈ ಹಿಂದೆ ನಾನು ಅದೇ ಪ್ಲಾನಿಂಗ್ ಅಥಾರಿಟಿಗೆ ಸದಸ್ಯ ಆಗಿದ್ದೆ. ಅದರಿಂದ ಆ, ನನಗೂ ತುಂಬ ಸಂತೋಷ ಆಗಿದೆ. ಯಾಕೆಂದರೆ ಅವರು ನನ್ನ ಸ್ನೇಹಿತರು, ಅವರು ಒಳ್ಳೆಯದಾಗಲಿ. ಅದೇ ರೀತಿ ಅವರು ಹಿಂದೆ ಆ, ಬೂದಾಳು ಪಂಚಾಯಿತಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಆಗಿದ್ರು, ಅನುಭವ ಇದೆ. ಇದನ್ನ ಪ್ಲಾನಿಂಗ್ ಅಥಾರಿಟಿ ಇಂದ ಅವ್ರಿಗೂ ಹೆಚ್ಚಿನ ಅನುಭವ ಬಂದು ಉತ್ತಮ ರೀತಿಯಲ್ಲಿ ಸೇವೆ ಮಾಡಲು ಆ, ಉತ್ಸಾಹದಲ್ಲಿದ್ದರಿಂದ ಏನಿಲ್ಲ, ಅವರನ್ನು ಅಷ್ಟೇ ಒಳ್ಳೆ ಇದು ಅನುಭವ ಐತೆ. ಅದರಿಂದ ಅವರನ್ನು ಆಡಳಿತ ಚೆನ್ನಾಗಿ ಮಾಡ್ಕೊಂಡು ಹೋಗ್ತಾರೆ ಅಂತ ನಾನು ಈ ಸಂದರ್ಭದಲ್ಲಿ ಹೇಳ್ತೀನಿ.
ಶಾಸಕರ ಕ- ಪಾತ್ರ ಹೇಗಿರುತ್ತೆ ಸರ್?
ಈಗ ಶಾಸಕರು ಅವರ ಮೇಲೆ ಹೆಚ್ಚಿನ ಜವಾಬ್ದಾರಿ ಕೊಟ್ಟಾರೆ. ಅದೇ ರೀತಿ ಅವ್ರನ್ನ ಉಳಿಸ್ಕೊಂಡು ಹೋಗಲಿ, ಅದೇ ರೀತಿ ನಾವು ಸಂಘಟನೆ ಮಾಡಲಿ, ಕಾಂಗ್ರೆಸ್ ಪಕ್ಷ ಮುಂದಿನ ಆ, ಇರೋರಿಗೆ ಅಧಿಕಾರಕ್ಕೆ ಬರಲಿಕ್ಕೆ ಸಹಕಾರ ಮಾಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತೀನಿ.
Okay sir.
ಸಂದರ್ಭದಲ್ಲಿ ಅಧ್ಯಕ್ಷ ಎಂ ಕೆ ನಾಗರಾಜು ಅವರು ಮಾತನಾಡಿ, ನನ್ನನ್ನು ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ ಎಲ್ಲಾ ಮುಖಂಡರುಗಳಿಗೆ ಹೃತ್ಪೂರ್ವಕ ಅಭಿನಂದನೆಗಳು. ಮುಖ್ಯವಾಗಿ ನನ್ನ ಈ ಸ್ಥಾನಕ್ಕೆ ಕಾರಣಕರ್ತರಾದ ಜನಪ್ರಿಯ ಶಾಸಕರು ಎನ್ ಶ್ರೀನಿವಾಸ್ ಅವರಿಗೆ ನಾನು ಸದಾಕಾಲ ಚಿರಋಣಿಯಾಗಿರುತ್ತೇನೆ ಹಾಗೂ ಯೋಜನಾ ಪ್ರಾಧಿಕಾರದಲ್ಲಿ ಸಾರ್ವಜನಿಕರಿಗೆ ಅನುಕೂಲ ಆಗುವ ರೀತಿಯಲ್ಲಿ ಕಾರ್ಯನಿರ್ವಹಿಸುತ್ತೇನೆ ಎಂದರು.
ಖಂಡಿತವಾಗ್ಲೂ ಕಾಂಗ್ರೆಸ್ ಪಕ್ಷದಲ್ಲಿ ಯಾವತ್ತೂ ಜಿದ್ದಾಜಿದ್ದಿ ನಡೀತಾ ಇರಲಿಲ್ಲ. ಜನ ಅನ್ಕೊಂತ ಇರ್ಬೋದು, ನಮ್ಮ ಶಾಸಕರು ಏನು ಜನಪ್ರಿಯ ಶಾಸಕರು, ನೆಲಮಂಗಲ ತಾಲೂಕಿನ ಅಭಿವೃದ್ಧಿ ಅಧಿಕಾರರು ಅಂತ ಏನು ಹೇಳ್ತೀವಿ, ನಮ್ಮ ಶಾಸಕರು ಯಾರನ್ನ ಗುರುತಿಸ್ತಾರೆ, ಯಾರನ್ನ ಇದು ಮಾಡ್ತಾರೆ, ಅವರೆಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರು, ತಾಲೂಕಿನ ಎಲ್ಲ ಮುಖಂಡರು ಒಪ್ಪಿ ನಾವು ಒಮ್ಮತದಿಂದ ನಾವು ಅಧ್ಯಕ್ಷರನ್ನಾಗಿದ್ದೀವಿ. ನನಗೆ ತುಂಬ ಸಂತೋಷ ಆಗ್ತದೆ. ನಮ್ಮ ಶಾಸಕರು ಸಾವಿರದ ನೂರೈವತ್ತು ಕೋಟಿಯಿಂದ ಇನ್ನೂರು ಕೋಟಿ ಅಭಿವೃದ್ಧಿಯನ್ನು ಮಾಡ್ತಾ ಇದ್ದಾರೆ. ಅವ್ರ ಜೊತೆ ನಾವು ಅವ್ರೇನು ಗುರಿ ಇಟ್ಕೊಂಡಿದ್ರೋ ಯೋಜನಾ ಪ್ರಾಧಿಕಾರದಿಂದ ನಾವು ಅಷ್ಟೇ ಗುರಿ ಇಟ್ಕೊಂಡು ಒಳ್ಳೆ ಕೆಲಸ ಮಾಡೋಣ ಅಂತ ಬಂದಿದ್ದೀವಿ. ಯಾಕೆಂದ್ರೆ ನನಗೂ ಸಹ ಅನುಭವ ಇದೆ, ಗ್ರಾಮ ಪಂಚಾಯತಿಲಿ ಐದು ವರ್ಷ ಕೆಲಸ ಮಾಡಿದ್ದೀನಿ, ಒಕ್ಕಲಿಗರ ಸಂಘದಲ್ಲಿ ನಾಲ್ಕು ವರ್ಷದಿಂದ ಕೆಲಸ ಮಾಡ್ಕೊಂಡ್ ಬರ್ತಾ ಇದ್ದೀನಿ. ನನ್ನ ಗುರಿ ಒಳ್ಳೆ ಕೆಲಸ ಮಾಡಬೇಕು, ಒಳ್ಳೆ ಇದನ್ನು ತಗೊಂಡೋಗ್ಬೇಕು ಅನ್ನೋದೇ ನನ್ನ ಗುರಿ. ನಮ್ಮ ಗ್ರಾಮ ಪಂಚಾಯತಿ ಮಟ್ಟದಲ್ಲೆಲ್ಲ ಒಳ್ಳೆ ಕೆಲಸ ಮಾಡ್ತೀವಿ. ಯೋಜನಾ ಪ್ರಾಧಿಕಾರದಲ್ಲೂ ಒಳ್ಳೆ ಕೆಲಸ ಮಾಡ್ಕೊಂಡ್ ಬರೋಣ. ಹಿಂದಿನ ನಾರಾಯಣಗೌಡರು ಸಹ ನಮ್ಗೆ ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದವ್ರೆ, ನಮ್ಮ ವಾಸಣ್ಣ ಅವರೆಲ್ಲ ಒಳ್ಳೆ ಕೆಲಸ ಮಾಡ್ಕೊಂಡ್ ಬಂದವ್ರೆ. ನಾವು ಒಗ್ಗಟ್ಟಾಗಿ ನಮ್ಮ ಕಾಂಗ್ರೆಸ್ ಪಕ್ಷದಿಂದ ಇದು ಮಾಡೋಣ. ಸರ್ಕಾರ ನನಗೆ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನ ಮಾಡಿದ್ದಾರೆ. ನಮ್ಮ ಡಿ ಕೆ ಶಿವಕುಮಾರ್ ಇರ್ಬೋದು, ಸಿದ್ದರಾಮಯ್ಯನವರು ಇರ್ಬೋದು, ಮತ್ತೆ ನಮ್ಮ ಎಂ ಎಲ್ ಸಿ ರವಿಯಣ್ಣವ್ರು ಇರ್ಬೋದು, ನಮ್ಮ ಕಾಂತಣ್ಣವ್ರು ಇರ್ಬೋದು, ನಮಗೆಲ್ಲ ಒಮ್ಮತದಿಂದ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷನ ಮಾಡಿದ್ದಾರೆ. ನಾವು ಖಂಡಿತವಾಗ್ಲೂ ನಾನು ಒಳ್ಳೆ ಕೆಲಸ ಮಾಡಬೇಕು ಅಂತ ನನ್ನ ಆಸೆ ಇದೆ. ಒಳ್ಳೆ ಕೆಲಸ ಮಾಡೋಣ. ಗ್ರಾಮ ಪಂಚಾಯಿತಿ ಮಟ್ಟದಲ್ಲಿ ಈಗೇನು ನಮ್ಮ ಸಿ ಆರ್ ಗೌಡರು ಆದಿಯಲ್ಲಿ ಹಿಂದೆ ಅವರು ಸಹ ನೂರೈವತ್ತು ಮೀಟರ್ ಇದ್ದಿದ್ದ ಇನ್ನೂರೈವತ್ತು ಮೀಟರ್ ಮಾಡೋರೆ. ನನ್ನ ಆಸೆನೂ ಐನೂರು ಮೀಟರ್ ಮಾಡಬೇಕು. ಎಲ್ಲ ಹಳ್ಳಿಗಳಿಗೆ ಮನೆಗಳಿಗೆ ಕನ್ವರ್ಷನ್ ಆದರೆ ಲೋನ್ಗಳು ಸಿಗ್ತವೆ, ಅನುಕೂಲ ಆಗುತ್ತೆ ಅನ್ನೋದು ನನ್ನ ಆಸೆ ಇದೆ. ನಾನು ತುಮಕೂರು ರಸ್ತೆಯಿಂದಲೂ ಸರ್ಕಾರ ಇದೆ, ನಮ್ಮ ಎಮ್ ಎಲ್ ಎ ಇದೆ, ಎರಡು ಕಡೆ ಕಮರ್ಷಿಯಲ್ ಝೋನ್ ಮಾಡಿಸಿ ಅಪಾರ್ಟ್ಮೆಂಟ್ಸ್ಗಳು, ಫ್ಯಾಕ್ಟ್ರಿಗಳು ಬರುವಂಥ ಕೆಲಸ ಮಾಡಬೇಕು. ನಮ್ಮ ಶಾಸಕರ ಹತ್ರ, ಅಧಿಕಾರಿಗಳ ಹತ್ರ ಎಲ್ಲ ಚರ್ಚೆ ಮಾಡ್ತೀನಿ, ಮೀಟಿಂಗ್ ತಗೊಂಡು ಒಂದು ಒಳ್ಳೆ ಕೆಲಸ ಮಾಡೋದು ಅಂತ ನನ್ನ ಆಸೆ. ಸರಿ, ಇಲ್ಲ ನಮ್ಮ ಕಾಂತಣ್ಣನ ಬಿ ಎಂ ಎಲ್ ಆಶೀರ್ವಾದದಿಂದ ಹಿಂದಿನಿಂದನೂ ನಮ್ಮ ನೆಲಮಂಗಲ ತಾಲೂಕು ನಡ್ಕೊಂಬಂದಿದೆ. ಅವ್ರು ಯಾವ ಥರ ಹೇಳಿದ್ರು ಅದೇ ಮಾರ್ಗದರ್ಶನದಲ್ಲಿ ಎನ್ ಶ್ರೀನಿವಾಸ್ ಅವರು ಗೆದ್ದಿದ್ದಾರೆ. ನಮ್ಮ ಕಾಂತಣ್ಣಗೂ ನಮಗೂ ಯಾರಿಗೂ ಆಗಲಿ ಭಿನ್ನಾಭಿಪ್ರಾಯ ಇಲ್ಲ, ನಾವೆಲ್ಲ ಚೆನ್ನಾಗಿದ್ದೀವಿ. ಅವ್ರ ಆಶೀರ್ವಾದ ಇದೆ, ನಮ್ಮ ಬಿ ಎಂ ಎಲ್ ಅವರ ಆಶೀರ್ವಾದ ಇದೆ. ಅದೇ ಪ್ರಕಾರ ನೆಲಮಂಗಲ ನಡ್ಕೊಂಡು ಹೋಗ್ತಾ ಇದೆ, ಚೆನ್ನಾಗಿದ್ದೀವಿ ನಾವು.
ಯಾಕೆ ಅಂತ ಇಲ್ಲ?
ಯಾವಾಗಲೂ ಎಲ್ಲ ಪ್ರೋಗ್ರಾಮಲ್ಲೂ ಅವ್ರು ಬರೋಕ್ಕಾಗೋದಿಲ್ಲ. ಅವರು ತುರುವೇಕೆರೆ ನೋಡ್ಕೊಂತ ಇದ್ದಾರೆ, ಅವರು ತುರುವೇಕೆರೆ ಎಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಯಾವ ಪ್ರೋಗ್ರಾಮಿಗೆ ಮೇನ್ ಮೇನ್ ಪ್ರೋಗ್ರಾಮ್ ಬರಬೇಕು ಅವ್ರು ಬರ್ತಾರೆ. ಚೆನ್ನಾಗಿದ್ದೀವಿ ನಾವು. ಯಾಕೆ ಅಂತ ಹೇಳಿದ್ರೆ ಇವತ್ತು ನಮ್ಮ ಜನಾಂಗದಲ್ಲಿ ಇವತ್ತು ನೆಲಮಂಗಲ ತಾಲೂಕಲ್ಲಿ ಒಕ್ಕಲಿಗರಲ್ಲಿ ಎಪ್ಪತ್ತು ಸಾವಿರ ಜನ ಇದ್ದಾರೆ. ನಮ್ಮ ಶಾಸಕರು ಹಿಂದಿನ ನಾರಾಯಣಗೌಡರು ಒಕ್ಕಲಿಗರ ಸಂಘ ಒಕ್ಕಲಿಗರಿಗೆ ಕೊಟ್ಟಿದ್ದಾರೆ. ಈಗೂ ನಮ್ಮ ನಾನು ಸಹ ಒಕ್ಕಲಿಗರ ಗೌಡರಿಗೆ ಕೊಟ್ಟಿದ್ದಾರೆ. ಅವ್ರಿಗೂ ಸಹ ಕೊಡ್ತಾರೆ, ಅವ್ರಿಗೂ ಕೊಡಲ್ಲ ಅಂತ ಏನಿಲ್ಲ ಅಂತ ಹೇಳಲ್ಲ ನಮ್ಮ ಶಾಸಕರು. ಯಾರ್ಯಾರು ಕೆಲಸ ಮಾಡಿದ್ದಾರೆ, ಅನುಕೂಲವಾಗಿ ಯಾರು ಇದು ಮಾಡಿದ್ದಾರೆ, ಅವ್ರಿಗೂ ಅನುಕೂಲವಾಗಿ ಯಾವ ಟೈಮಲ್ಲಿ ಕೊಡ್ತಾರೆ, ಆ ಟೈಮ್ ಬಂದಾಗ ಅವ್ರಿಗೂ ಸಹ ಕೊಡ್ತಾರೆ.
ಯಾಕಂದ್ರೆ.
ಖಂಡಿತವಾಗ್ಲೂ ನಮ್ಮ ಬ್ಲಾಕ್ ಅಧ್ಯಕ್ಷರಿಗೂ ಮಾಡ್ತಾರೆ, ಅವ್ರಿಗೂ ಮಾಡ್ತಾರೆ. ನಮ್ಮ ಬಾಬಣ್ಣನಿಗೆ ಏನೇನು ಮಾತು ಕೊಟ್ಟಿದ್ದಾರೋ ಅವ್ರಿಗೆಲ್ಲರಿಗೂ ಮಾಡ್ತಾರೆ. ಆ ಥರ ನಮ್ಮ ಶಾಸಕರು ಯಾವುದೇ ಆಗಲಿ ಆಮೇಷಕ್ಕೆ ಗುಡ್ಡಿ ಅವ್ರು ಮಾಡಬೇಕು ಇವ್ರು ಮಾಡಬೇಕು, ಹಿಂದಿನ ಎಮ್ ಎಲ್ ಎ ಥರ ನಮ್ಮ ಶಾಸಕರು ಯಾವುದೇ ಇದನ್ನ ಆಮೇಷಕ್ಕೆ ಅಡಿಯಾಗಿ ಮಾಡುವಂಥವ್ರಲ್ಲ. ಯಾರು ಕೆಲಸ ಮಾಡಿದ್ದಾರೆ, ಯಾರು ಇದು ಮಾಡಿದ್ರೆ ಪ್ರಾಮಾಣಿಕವಾಗಿ ಎಲ್ಲರಿಗೂ ಸಿಗಬೇಕು ಅನ್ನೋದು ಮಾಡ್ತಾ ಇದ್ದಾರೆ. ಈಗ ನೋಡಿ, ನಮ್ಮ ಹಿಂದಿನ ನಾರಾಯಣಗೌಡರಲ್ಲಿ ನಮ್ಮ ವಾಸಣ್ಣನ ಇವ್ರನ್ನೆಲ್ಲ ಬಾಬಣ್ಣನ ಎಲ್ಲ ಡೈರೆಕ್ಟರ್ ಮಾಡಿದ್ರು. ಈಗ ನೋಡು ನಮ್ಮ ಅಪ್ಪಾಜಿ ಗೌಡ್ರನ್ನ ಮಾಡವ್ರೆ, ನಮ್ಮ ಬಿಲ್ಮಂಗ್ಲ ವೆಂಕಟೇಶ್ ಅಣ್ಣನ್ ಮಾಡವ್ರೆ, ನಮ್ಮ ಪ್ರಕಾಶ್ ಅಣ್ಣನ್ ಮಾಡಿದ್ದಾರೆ. ಹಂಗೆ ಒಂದೊಂದು ವರ್ಷ ಆರಾರು ತಿಂಗಳಿಗೆ ಚೇಂಜ್ ಮಾಡ್ಕೊಂಡು ಎಲ್ಲರಿಗೂ ಅನುಕೂಲ ಮಾಡೇ ಮಾಡ್ತಾರೆ. ಇಡೀ ತಾಲೂಕಿಗೆ ಒಳ್ಳೆ ಕೆಲಸ ಮಾಡುವಂತ ನಮ್ಗೆ ಎಮ್ ಎಲ್ ಎ ಸಿಕ್ಕಿದ್ದಾರೆ. ಅವ್ರಿಗೆ ಯಾಕೆಂದ್ರೆ ಇಡೀ ತಾಲೂಕಿನ ಅಭಿವೃದ್ಧಿ ಕಡೆ ಗಮನ ಕೊಡ್ತಾವ್ರೆ, ಹಗಲು ರಾತ್ರಿ ಕೆಲಸ ಮಾಡ್ತಾವ್ರೆ. ಅವ್ರ ಜೊತೆ ಕೈ ಜೋಡಿಸಿ ನಾವೆಲ್ಲ ಒಳ್ಳೆ ಕೆಲಸ ಮಾಡ್ತೀವಿ. ಖಂಡಿತವಾಗ್ಲೂ ನಾನು ಬದಲಾವಣೆ ಮಾಡಬೇಕು ಅನ್ನೋದೇ ನನ್ನ ಆಸೆ. ನನ್ನ ಆಸೆ ಯಾಕೆ ಅಂದ್ರೆ ಬಡವ್ರನ್ನ ತಿರುಗಿಸ್ಕೊಳ್ಳೋಂಥದ್ದು ಮಾಡಬಾರ್ದು, ಬಡವ್ರಿಗೆ ಯಾವುದೇ ಇದೇ ಇರಬಾರ್ದು. ಫೈಲ್ಗಳಿಗೂ ಅಷ್ಟೇ, ಇವತ್ತು ಕೊಡ್ತೀವಿ ನಾಳೆ ಕೊಡ್ತೀವಿ ಅನ್ನೋದು ನಾನು ಮಾಡಿಸಲ್ಲ. ಯಾಕೆಂದ್ರೆ ನನಗೆ ಅನುಭವ ಇದೆ, ನಾನು ಸಹ ಮಾಡ್ತೀನಿ. ಬಡವರ ಅನುಕೂಲಕ್ಕೋಸ್ಕರ ನಾನು ಸದಾಕಾಲ ಇರ್ತೀನಿ ಅಂತ ಹೇಳಕ್ ನಾನು ಇಷ್ಟ.